ಹಗ್ಗ ಜೋಡಿಸ್ಕೊಡು ಒಂಚೂರು ಫಾಸ್ಟಾಗಿ ಹೋಗಿ. ಹಾಂ, ತಿರ್ಸ್ಕೊಂಬರ್ತೀನಿ. ತಡಿ ತಡಿ. ಇದು ಮಾಡಿ. ತಮ್ಮ ಹೆಸರು ಅಣ್ಣ?
ಮೂರ್ತಣ್ಣ ಅಂತ.
ಮೂರ್ತಣ್ಣ ಅಂತ. Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಕೆ.ಆರ್. ನಗರದಿಂದ ಮತ್ತು ನಮ್ಮ ನಮ್ಮ ತಾಲೂಕಲ್ಲಿ ಮೂರ್ತಣ್ಣ ಸುಮಾರು ವಿಡಿಯೋ ಎಲ್ಲ ಮಾಡಿಸಿದ್ರು. ತುಂಬ ಹೆಲ್ಪ್ ಮಾಡ್ತಾರೆ ಬೆಳೆ ಬೆಳೆಸೋಕ್ಕೆ, ಮುಂದೆ ತರೋಕ್ಕೆ. ಅವ್ರ ಥರ ನಾವು ಮುಂದೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದೇ ಥರ ಮೂರ್ತಣ್ಣ ಸಹಾಯ ಮಾಡಿ ಎಲ್ಲ ಕಡೆ ಕರ್ಕೊಂಡೋಗಿ ಎಲ್ಲ ವಿಡಿಯೋ ಎಲ್ಲ ಮಾಡಿಸ್ತಾರೆ. ತುಂಬ ಒಳ್ಳೆಯದು, ಯಾರೂ ಈ ಥರ ಮಾಡಲ್ಲ. ಹಾಗೂ ನಾವು ಇವರು ಹಳೆ ಹೋರಿ ಇದು ವಿಡಿಯೋ ಮಾಡಿದ್ದು ಇವತ್ತೇನೋ ಈ ಸತಿ ತಂದಿರ.
ಶಿವಲಿಂಗಣ್ಣವ್ರು ಅಂತ. ಶಿವಲಿಂಗಣ್ಣ ಅಂತ.
ಶಿವಲಿಂಗಣ್ಣ ಅಂತ. ಅಣ್ಣ, ತಮ್ಮದು ಯಾವ ಜಿಲ್ಲೆ, ಯಾವ ತಾಲೂಕಣ್ಣ?
ನಮ್ಮ ತಾಲೂಕು ಮಂಡ್ಯ ಜಿಲ್ಲೆ, ಬೆಳ್ಳೂರು ಹೋಬಳಿ, ದೊಡ್ಡಜಿಡ್ಕ ಗ್ರಾಮ. 9141 490109 ಮೂರ್ತಿ ಅಂದ್ಬಿಟ್ಟು.
ಮೂರ್ತಿ ಅಂದ್ಬಿಟ್ಟು ಹೋರಿ ಮೂರ್ತಣ್ಣ ಅಂತ.
ಹ್ಞೂ. ಹೋರಿ ಮೂರ್ತಣ್ಣ.
ದೊಡ್ಡ ಜಟ್ಗ.
ದೊಡ್ಡಜಿಡ್ಕ.
ಅಣ್ಣ, ಇದಕ್ಕಿಂತ ಮುಂಚೆ ಒಂದು ಹೋರಿ ಇತ್ತಲ್ಲ, ಎಷ್ಟು ಕೊಟ್ರಿ?
ಅದು 75 ಕೊಟ್ಟು.
75. ಎಕಡೆಗೆ?
ಇಲ್ಲಿ ಚಳ್ಳಕೆರೆ ಹತ್ರ, ಚಿತ್ರದುರ್ಗ ಡಿಸ್ಟಿಕಲ್ಲಿ.
ಅಣ್ಣ, ಅದು ಯಾವ ಬೆಳೆ?
ಅದು ಡಾಲಿ
ಡಾಲಿ ಮಗ, ಪ್ಯೂರ್ ಬೆಡ್ ಲೈನು. ಅಣ್ಣ, ನೀವು ಅದೇ ಹೋರಿ ಯಾಕೆ ಕೊಟ್ರಿ ಅಣ್ಣ, ಒಳ್ಳೆ ಹೋರಿನ?
ಹಾಂ.
ಒಳ್ಳೆ ಹೋರಿ ಯಾಕೆ ಕೊಟ್ರಿ?
ಅದು ಸ್ವಲ್ಪ ರಾಶಿ ಇತ್ತು ಜಾಸ್ತಿ.
ರಾಶಿ ಇತ್ತು.
ಸ್ಪೀಡಾಗಿತ್ತು.
ಸ್ಪೀಡಾಗಿತ್ತು. ಎಷ್ಟು ಕೊಟ್ರಿ ಅಣ್ಣ?
ಹ್ಞೂ, ಅದೇ 75 ಕೊಟ್ಟದ್ದು.
ಅಣ್ಣ, ಇದು ಈ ಕರ ಎಲ್ಲಿಂದ ತಂದ್ರಿ?
ಇದು ಸಿರಾದಿಂದ ಹಾಕೊಂಡಿದ್ದು.
ಶಿರಾದಿಂದ.
ಹ್ಞೂ.
ಇದು ಯಾವ ಬೆಡ್ ಲೈನು?
ಇದು ಇನ್ನೂ ಬೆಡ್ಲೇನೆ ಯಾವುದನ್ನು ಗೊತ್ತಿಲ್ಲ ಒಟ್ಟಿನಲ್ಲಿ.
ಹಾಂ.
ಸ್ನೇಹಿತರು ತಂದಿದ್ದು.
ಎಷ್ಟಾಯ್ತಣ್ಣ?
48 ಆಯಿತು.
48. ಅಣ್ಣ, ಈಗ ಏನು ಹೇಳ್ತಾ ಇದ್ದೀರಾ?
ಈಗ ನೋಡೋಣ, ಇನ್ನು ಮೇಯಿಸ್ತಾ ಸಿದ್ದು ಮೇಯಿಸಿ ಕೊಡೋಣ.
ಅಣ್ಣ, ಏನು ಬೀಜಕ್ಕೆ ಬರುತ್ತೆ ಅಂತ ಆಯ್ಕೆ ಮಾಡ್ಕೊಂಡಿರಾ ಅಥವಾ ಗಿಡ ಹೊಡೆಸಿ ಕಸಿಯಾಗಿ ಮಾಡೋಕ್ಕೆ?
ಈಜಿಗೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನಾವು ಸಾಕು, ನಮ್ಮ ಇದ್ರಲ್ಲಿ ನಮ್ಮಲ್ಲಿ ಸಾಕಾಗುತ್ತೆ.
ಅಣ್ಣ, ನೀವು ಆಂಧ್ರಕ್ಕೆಲ್ಲ ಕೊಡ್ತೀರಲ್ಲ, ಏನು ರೇಟ್ ಕೊಡ್ತೀರಾ?
ಓರಿ ಇದ್ದಂಗೆ 1 ಲಕ್ಷ 75, 80, ಲಕ್ಷ, 1,20,000 ಓರಿ ಇದ್ದಂಗೆ.
ಓರಿ ಇದ್ದಂಗೆ. ಅಣ್ಣ, ನೀವು ಯಾಕಡೆ ಭಾಗದಿಂದ ಓರಿ ತರ್ತೀರಾ?
ಮಾಗಡಿ ಕಡೆಯಿಂದ ಜಾಸ್ತಿ ಆಗ್ತೀವಿ.
ಮಾಗಡಿ.
ಮಾಗಡಿ ಕಡೆಯಿಂದ.
ಅಣ್ಣ, ನಿಮಗೆ ಯಾರು ಹೇಳ್ತಾರೆ ಇದೇ ಜಾಗದಲ್ಲಿ ಓರಿ ಐತೆ ಅಂತ?
ಹಿಂಗೆ ಹುಡುಗ ಯೂಟ್ಯೂಬ್ ಹುಡುಗರು ಹೇಳ್ತಾರೆ.
ಹಾಂ ಹಾಂ.
ನಾಮದ ಶರತ್ತು ಯೂಟ್ಯೂಬ್ ಅವನು ಹೇಳ್ತಾನೆ.
ಹಾಂ
ಅವ್ರು ಬಿಟ್ಟು ಬೇರೆ ಬೇರೆ ಎಲ್ಲ ಹಿಂಗೆ ಹೇಳ್ತಾ ಇರ್ತಾರೆ ಅವರು, ಎಲ್ಲವೇ ಈ ಕಡೆ ಅವೇ ಈ ಕಡೆ ಅಂತ. ಇವಾಗ ನಮ್ಮ ತಾಲೂಕಲ್ಲಿ ನಮ್ಮ ಹುಡುಗ ಅವನು ಚೆನ್ನಾಗಿ ಬೆಳೀತಾವನೆ, ಬೆಳೀಲಿ.
ಹಾಂ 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 ಹಾಂ.
ಆಮೇಲೆ ನಮಗೆ ಬೇಕಾದ ಹುಡುಗ ಕರೆದ್ರೆ ಬರ್ತಾನೆ. ಅದರಿಂದ ನಮ್ಮ ಹುಡುಗನ ವಿಶ್ವಾಸ ಮಾಡ್ತೀವಿ.
ಅಣ್ಣ
ಶರತ್ತು ನಮ್ಮ ನಾರ್ಮಲ್ ತಗೊಳ್ಬೇಕು, KR Pete, KR ನಗರ, ಚುಂಚನಕಟ್ಟೆ ಅಲ್ಲೆಲ್ಲ ಹೋಗಿ ಮಾಡ್ಕೊಬರ್ತಾನೆ.
ಮಾಡ್ಕೊಂಬಂದು ಅಣ್ಣ, ನೀವು ಇನ್ನೊಂದು ಮಾತಿಲ್ಲ.
ಇನ್ನೊಂದು ಮಾತಿಲ್ಲ. ಅದ್ರ ಬಗ್ಗೆ ಇನ್ನೊಂದು ಮಾತೇ ಇಲ್ಲ.
ಎಷ್ಟೊತ್ತಾದ್ರು ನಿಮ್ಮ ಜೊತೆ
ಇರ್ತಾನೆ, ಮಾಡ್ತಾನೆ, ನಾವು ಹೇಳಿದ ಮಾತು ಕೇಳ್ಕೊ ಹೋಗ್ತಾನೆ.
ಹಾಂ.
ಚೆನ್ನಾಗಿ ಬೆಳೀತಾನೆ ಹುಡುಗ, ಒಳ್ಳೆ ಹುಡುಗ ಒಟ್ಟಿನಲ್ಲಿ.
ಹಾಂ. ಅಣ್ಣ, ಸುಮಾರು ಜನ ಟ್ರಾನ್ಸ್ಪೋರ್ಟ್ ಎಲ್ಲ ಮಾಡೋರು, ಅವ್ರು ಹೆಂಗೆ ಏನು ಟ್ರಾನ್ಸ್ಪೋರ್ಟ್ ಚಾರ್ಜ್ ಏನು
ಅವ್ರು ಕೇಳ್ತಾರೆ, ಅವಾಗ ಕೇಳೋ ನಮ್ಮ ಹುಡುಗ ಅಂತಾನೆ ಎಲ್ಲ ಕೊಟ್ಟರೆ ಇಸ್ಕೊತಾನೆ, ಎಲ್ಲ ಮಾಡ್ಕೊಬರ್ತಾನೆ ಅಷ್ಟೇ.
ಮಾಡ್ಕೊಂಬರ್ತಾನೆ. ಅಣ್ಣ, ಇವಾಗ ಬರ್ತಾ ಬರ್ತಾ ಈ ಬೀಜದ ಹೋರಿಗಳು ಮತ್ತು ಹಸುಗಳು ಎಲ್ಲ ಕಮ್ಮಿ ಅಂತವಲ್ಲ, ನೀವು ಏನೇ ಹೇಳ್ತೀರಾ ಅದಕ್ಕೆ?
ಜನ ಮೇಯ್ಸೋರಿಲ್ಲ, ಜನ ಎಲ್ಲ ಸೋಕಿ ಬಂದವ್ರೆ. ಯಾರೋ 100ಕ್ಕೆ 10 ಆಳು 20 ಆಳು ಮಾತ್ರ ದನ ಕರ ಮೇಯಿಸ್ತಾರಲ್ಲ, ಇನ್ನು 80 ಆಳು ಯಾರು ಅಷ್ಟಾಗಿ ಮೇಯಿಸ್ತಾರೆ.
ಮತ್ತು
80 ಆಳು ಕಮ್ಮಿ. ಈಗ ಬೆಳೆಸ್ಕೊಂಡು ನಾವು ಬೆಳೆಸ್ಬೇಕು. ಈಗ ನಿಮ್ಮಂಥವ್ರು ಯೂಟ್ಯೂಬರ್ ಇದ್ದಾಗ ಬೆಳ್ಕೊ ಹೋಗ್ತಾರೆ. ಈಗ ಅವ್ರು ಯೂಟ್ಯೂಬ್ನವ್ರು ಈಗ ಅವ್ರು ನೋಡಿ ನಾನು ಒಂದು ಮಾಡಬೇಕು ಅನ್ನೋ ವಿಚಾರ ಇರ್ತದೆ. ಯೂಟ್ಯೂಬ್ ಮಾಡ್ದಂಗೆಲ್ಲ ಹುಡುಗರು ಮಾಡೋದಾಗೆಲ್ಲ ನಿಲ್ತಾರೆ.
ನಡೀತಾ ಅಣ್ಣ, ಇವಾಗ ಬೀಜದೋರಿಗೆ ಇವಾಗ ಗಂಡೊಟ್ಟು ಇರಬಾರ್ದು ಅಂತಾರಲ್ಲ, ಗಂಡೊಟ್ಟು ಐತಲ್ಲ, ಏನಾಗಲ್ವಾ?
ಇನ್ನೂ ಎಳಕ್ಕೆ ಕರ ಬೆಳಿಬೇಕಲ್ಲ, ವರ್ಷದ ಮೇಲೆ 3 ತಿಂಗಳು ಕರ ಇನ್ನೂ ಬೆಳೆದಿಲ್ಲ, ಬೆಳಿಬೇಕು, ಬೆಳ್ಕೊಂಡಾಗ ಇದಾಗ್ತದೆ ಟೈಟ್ ಆಗುತ್ತೆ.
ಹಾಂ. ಅಣ್ಣ, ಒಂದು ಕರು ಬಂದ್ಬಿಟ್ಟು ಎಷ್ಟಕ್ಕೆ ಯಾವ ಸ್ಟೇಜಿಗೆ ಬಂದಾಗ ಎಲ್ಲ ಆಗೋದು?
2, 2.5, 2, 2 ವರ್ಷಕ್ಕೆ ಎಲ್ಲ ಆಗುತ್ತೆ.
ಅಥವಾ ಒಂದೊಂದು ಕರು ಬಂದ್ಬಿಟ್ಟು ವರ್ಷಕ್ಕಿಂತ ಮುಂಚೆನೇ ಎಲ್ಲಿ ತಿರುಗ್ತಾವಲ್ಲ, ಇದು ಹೆಂಗೆ?
ಯಾವ ಆಗಲ್ಲ, 100ಕ್ಕೆ ಒಂದು 10% ಆಗುತ್ತೆ ಅಷ್ಟೇ.
ಬಾರ ಫೋಟೋ ಹಾಕಿಸ್ತೀನಿ.
ಹಾಂ,
ಅವು ನತ್ತು ಮೇಲೆ ಹೋಯ್ತವೆ, ಕೊಂಬುರಿಯೋದು ಎಲ್ಲ ಮಾಡ್ತಾರಲ್ಲ, ಅದ್ರ ಮೇಲೆ ಹೋಯ್ತವೆ ಒಂದೊಂದು.
ಅದ್ರ ಮೇಲೆ. ಅಣ್ಣ, ಮತ್ತೆ ನೀವು ಹೆಂಗೆ ಕೈಯಲ್ಲಿ ಮಾಡ್ತೀರಾ ಅಥವಾ ಏನೋ ಪೈಪ್ ಏನಾರು ಮಡಗಿದ್ದೀರಾ?
ಪೈಪು ಇಲ್ಲದೆ ದಡಿ ಸ್ಪ್ಯಾನರು, ರಿಂಗ್ ಸ್ಪ್ಯಾನರಲ್ಲಿ ಮುರ್ತಾರೆ.
ಹೆಂಗೆ ರಿಂಗ್ಸ್ ಮಾಡೋದು ಅಣ್ಣ? ಏನು ಇಬ್ಬರು ಮಾಡ್ತೀರಾ ಅಥವಾ ಒಬ್ಬನ
ಇಬ್ಬರು ಇಟ್ಕೊಳ್ಕೋಬೇಕಲ್ವ,
ಹಿಡ್ಕೊಳಕ್ಕೆ? ಅಣ್ಣ, ನೀವು ಏನು ಕುಡ್ರನ್ನ ಯಾವ ಥರ, ಚಿಕ್ಕದಾ ಅಥವಾ ದೊಡ್ಡದಾ?
ಮಾಮೂಲಿ ಚಿಕ್ಕವು.
ಚಿಕ್ಕವು. ಅಣ್ಣ, ನಿಮ್ಮ ನಮ್ಮ ತಾಲೂಕಲ್ಲಿ ಎಷ್ಟು ವರಿ ಅಣ್ಣ ಬೀಜದೋರಿ?
ಒಂದು 20.
26. ನಿಮ್ಮ ಕಡೆ ಹೆಂಗೆ ಹಸ ಹೆಂಗೆ ಬರ್ತಾವ ಇಲ್ವಾ?
ಕಮ್ಮಿ ಇಲ್ಲಿ ಹಸ್ಗಳು ಯಾವೂ ಇಲ್ಲ, ಯಾವ ಕಮ್ಮಿ, ವಾರಕ್ಕೊಂದು ಎರಡು ಬರ್ತವೆ ಅಷ್ಟೇ.
ಹಸ್ಗಳಿಲ್ಲ, ವಾರಕ್ಕೊಂದೇ ಎರಡು. ಆಮೇಲೆ ನೀವು ಈ ಬರ್ತಾ ಬರ್ತಾ ಯಾಕೆ ಸೀಮೆ ಹಸಿನ ಮೇಲೆ ಜಾಸ್ತಿ ಬರ್ತಾ ಇದ್ದೀರಲ್ಲ?
ಈಗ ನಾಟಿ ಹಸುಗಳು ತಿಂಗ್ಳಿಗೆ 2 ಬರಲ್ಲ, ಸೀಮೆ ಹಸು ಇಟ್ಟು ನಿಂತು ತಿಂಗಳೇ ಹೊಡ್ಕೊಂಡ್ಬರ್ತಾರೆ.
ಹಾಂ.
ಈಗ ಇನ್ನೂ 16 ಮಾಡೋಣ ಒಟ್ಟು ಅದಕ್ಕೆ ಬಿಡೋದು ಅಷ್ಟೇ.
ಇವಾಗ ನೀವು ಕೊಟ್ಟು ಏನೋ ನೀವು ಆಸೆಗೆ ನೀವು ತೀರ್ಸ್ಕೊಂಡ್ಬಿಡ್ತೀರಾ. ಇವಾಗ ನಮ್ಮಂಥ ಯೂಟ್ಯೂಬರ್ ಕೈಗೆ ಏನಾದ್ರು ಕರು ತಗೊಳಕಂಡು ನಾವು ನಿಮ್ಮಂಥವ್ರನ್ನ ಬೈಕೊಂಡ್ರೆ ಏನಾಗಲ್ವಾ?
ನಾನು ಹೆಚ್ಚಿಗೆ ಬಿಟ್ಟಿರಲ್ವಲ್ಲ, ಒಂದು 10 ಹಸ 20, ಒಂದು 6 ತಿಂಗಳು ಸಾಕ್ರು ಒಂದು 20 ಹಸ ಕಟ್ಸಲ್ಲ, ಸಾಕಿದ್ರು 20 ಹಸ ಕಟ್ಟಲ್ಲ ನಾವು.
ಹಾಂ. 6 ತಿಂಗಳು 20,000.
ಆದರೆ ಇನ್ನು ಏನು ಸಾಕೊಂಡಿರ್ತೀವಿ, ಏನೋ ಅನಿವಾರ್ಯ ಬಂದಾಗ ಬಿಟ್ಕೊಡೋದಷ್ಟೇ ನಾವು.
ಅಣ್ಣ, ನಮ್ಮ ನಾಮ ತಾಲೂಕಲ್ಲಿ ನಮ್ಮ ಬೀಜದೋರಿ ಫಸ್ಟ್ ಕ್ಲಾಸ್ ಯಾವ್ದಣ್ಣ ಹೋರಿ?
ನಾಮಲ
ಹಾಂ,
ತಾಲೂಕಲ್ಲಿ ಯಾರು ಅಂತ ಓರಿ ಅಷ್ಟೇ, ಎಲ್ಲ ಕರುಗಳು ಸಣ್ಣ ಸಣ್ಣವನೇ ಮಡಿಕ, ಯಾರು 6 ನಾಲ್ಕಲ್ಲೂ ಮಡಿಕೊಂಡಿಲ್ಲ, ಎಲ್ಲ ಎರಡಲ್ಲೂ ಒಳಗೆ ಯಾರು ಅಂಥ ಟಾಪ್ ಅವ್ರು ಯಾರೂ ಮಡಗಿಲ್ಲ ಇಲ್ಲ ನಮ್ಮ ತಾಲೂಕು.
ಯಾವ ಇಲ್ಲ, ಎರಡರಿಂದ ಹೊರಗಡೆನೇ ಇಲ್ಲ.
ಅವ್ರ ಮಗ ಅಣ್ಣ, ದೊಡ್ಡ ಮಗ
ಮಗ. ಅಣ್ಣ, ನೀವು ಏನು ಎಜುಕೇಷನ್ ಏನು?
ಅಣ್ಣ. ನಮ್ಮದು ITI ಆಗೈತೆ.
ITI.
ITI ಫೈನಾನ್ಸ್ ಫೀಲ್ಡಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಅಣ್ಣ.
ITIಗೆ ಏನು ಮಾಡ್ತಾಯಿದ್ದೀರಾ?
NS formula,
Finance
finance.
NS formula.
ಅಂದರೆ ಏನು ಈ ಫೀಲ್ಡ್ಗೆ ಯಾಕೆ ಬಂದ್ರಿ ಅಣ್ಣ?
ಈ ಫೀಲ್ಡಲ್ಲಿ ಎಲ್ಲ ನಮ್ಮ ಅಪ್ಪರೇ ಮಾಡ್ತಾವ್ರೆ ಈಗಲೂ.
ಹಾಂ.
ನೋಡ್ಕೊಳ್ಳೋದು ಮುಂದಕ್ಕೆ ಆಮೇಲೆ ಬರೋದು.
ಆಮೇಲೆ ಅಣ್ಣ, ನೀವು ಈ ಕರಿನ ಬಗ್ಗೆ ಏನು ಹೇಳ್ತೀರಾ?
ಹಾಂ, ಕರಿಮ್ ಬಗ್ಗೆ ಏನಿಲ್ಲ ಅಣ್ಣ, ನಾವು ತಂದಾಗ ನಾವು ಚೆನ್ನಾಗಿ ಸಾಧು ಗುಣದಲ್ಲಿ ಚೆನ್ನಾಗೈತೆ. ಸಾಧು ಗುಣ ಆಗಲಿ, ಒಂದು ಇದು ಮಾಡೋದಲ್ಲಿ, ಒಂದು ತಿರಿಕಳಂದಿನ ತಿಕ್ರಿ ಕಳದಲ್ಲಿ ಏನಿಲ್ಲ ಅಣ್ಣ, ಕಳ ಚಿನ್ನ.
ಏನಿಲ್ಲ ಅಣ್ಣ, ಈ ಹಳ್ಳಿಕಾರನ್ನ ಏನು ಸಂಪೂರ್ಣ ಮಾಹಿತಿ ಏನಾದ್ರು ಕೊಡ್ತೀರಾ ಅಣ್ಣ?
ಹಳ್ಳಿಕಾರ ಅನ್ನೋದಕ್ಕೆ ಮಾಮೂಲಿ ಆಗಿನ ಕಾಲದಲ್ಲೆಲ್ಲ ಹಳ್ಳಿ ಮಾಮೂಲಿ ಎಲ್ಲ ಹಳ್ಳಿಕಾರ ಅಂತಿರ್ಲಿಲ್ಲ. ಈಗೆಲ್ಲ ವರ್ಷ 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 ಮೇಲೆಲ್ಲ ಹಳ್ಳಿಕಾರ ಹಳ್ಳಿಕಾರ ಅಂತ ಇದು ಮಾಡ್ತಾವ್ರೆ.
ಹಾಂ ಹಾಂ
ನಾವು ಸಮಸ್ಯೆ ಹಳ್ಳಿಕಾರ್ ಅಂದರೆ
ಹಾಂ ಹಾಂ
ಮಾಮೂಲಿಗೆಲ್ಲ ಹಳ್ಳಿಕಾರ್ ಹಳ್ಳಿಕಾರ್ ಅಂತಲೇ ಇದಣ್ಣ.
ಹಳ್ಳಿಕಾರ. ಅಣ್ಣ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡೋದು ಧನ್ಯವಾದಗಳು.